Hi hello welcome back to our channel. ಇವತ್ತು ನಾನು ದೀಪಾವಳಿ ಹಬ್ಬದ ಹಿಂದಿನ ದಿವಸದ ವ್ಲಾಗ್ ಮಾಡ್ತಾಯಿದ್ದೀನಿ. ಅಂದರೆ ಕಜ್ಜಾಯ ಎಲ್ಲ ಮುಂಚಿತವಾಗಿಯೇ ಪಾಕ ತೊಗೊಂಡು ರೆಡಿ ಮಾಡಿ ಇಟ್ಬಿಡ್ತೀವಿ. ನೆಕ್ಸ್ಟ್ ಹಬ್ಬದ ದಿವಸ ಮಾತ್ರ ದೇವ್ರಿಗೆ ಎಷ್ಟು ಬೇಕೋ ಅಷ್ಟು ಮಾಡಿಕೊಂಡು ನೈವೇ ದೇವಸ್ಥಾನಕ್ಕೆ ಎತ್ಕೊಂಡು ಹೋಗೋದಕ್ಕೆ ಮಾಡ್ಕೊತೀವಿ. ಇದು ನಮಗೆ ಹಬ್ಬದ ದಿವಸ ಮಾಡೋಕ್ಕೆ ಟೈಮ್ ಆಗಲ್ಲ ಅಂದ್ಬಿಟ್ಟು ಹಿಂದಿನ ದಿವಸನೇ ಮಾಡಿ ಎತ್ತಿಟ್ಬಿಡೋದು. ಈಗ ಹೂವು ಎಲ್ಲ ಕಟ್ಟೋಕ್ಕೆ ರೆಡಿ ಮಾಡ್ತಾಯಿದ್ವಿ. ಆ್ಯಂಡ್ ನಾವು ವರ್ಷ ವರ್ಷವೂ ಅಷ್ಟೇ ದೀಪಾವಳಿ ಹಬ್ಬದ ದಿವಸನೇ ಗಾಡಿ ಪೂಜೆನೂ ಮಾಡೋದು. ತುಂಬ ಇತ್ತು ಅಂದ್ಬಿಟ್ಟು ನನಗೆ ಹುಷಾರಿಲ್ಲ ಅಂತ ನಮ್ಮ ಹಸ್ಬೆಂಡ್ ಸ್ವಲ್ಪ ಹೆಲ್ಪ್ ಮಾಡಿದ್ರು. ಆ್ಯಂಡ್ ಸ್ವಲ್ಪ ಹಾರ ಕಟ್ಟಿರೋ ಹೂವು ಎಲ್ಲ ತಂದಿದ್ದರು. ಆ್ಯಂಡ್ ನಾವು ತೊಗೊಂಡು ಸ್ವಲ್ಪ ಹಾರ ಹೊಲಿದ್ವಿ. ಆ್ಯಂಡ್ ಇವತ್ತು ನಮ್ಮಮ್ಮನೂ ನಮ್ಮ ಅಕ್ಕ ಮಗಳು ಬರ್ತಾವ್ರೆ. ನಮ್ಮ ಮನೆ ಮೂವರು ಸಿಸ್ಟರ್ಸಲ್ಲಿ ನಾನು ಒಬ್ರಿಗೇ ದೀಪಾವಳಿ ಹಬ್ಬ ಇರೋದು. ಅವರಿಬ್ರಿಗೂ ಇನ್ವೈಟ್ ಮಾಡ್ತೀವಿ, ಬಟ್ ಮಕ್ಳಿಗೆ ಹೆಲ್ತ್ ಇಶ್ಯೂ ಅಂತಂದ್ಬಿಟ್ಟು ಅವ್ರು ಬಂದಿಲ್ಲ. ಅಮ್ಮ ಮತ್ತು ಅಕ್ಕ ಮಗಳಿಬ್ಬರೇ ಬಂದಿದ್ದರು. ನನ್ನ ಮಗ ನೋಡ್ತಾವನಿ ಯಾರಿದು ಅಂತ ಅವ್ನು ಸಾಮಾನ್ಯವಾಗಿ ಹೋಗಲ್ಲ. ಇವತ್ತು ಹೇಗೇಗೋ ನಮ್ಮಮ್ಮ ಹತ್ರ ಹೊರ್ಟೋಗಿದ್ದಾನೆ. ಬಂದ ತಕ್ಷಣ ನೋಡಿ.
ಯಾಕೆ ಅವಳು ಪರ್ಸು?
ಅವಳದ್ರಾಗ ಏನೇನು ಇಟ್ಕೊಂಡ ಬಸ್ಸಾಗೆಲ್ಲ ಪೌಡ್ರ್ ಹಾಕೊಂಡು ಅವಳು.
ಅದೇ ಏನೈತೆ? ಹ್ಞೂ ಬಾ ಒಳಕಮ್ಮ. ಅಳ್ತಾ ಇದೆ ಇಷ್ಟೊತ್ತು ನಿಮ್ಮ ಅಪ್ಪವರು.
ನನ್ನ ಮಗನ ಖುಷಿ ನೋಡಿ, ಸ್ವಲ್ಪ ಹೊತ್ತಿಂದೆ ಅಳ್ತಾ ಇದ್ದ, ಪಟಾಕಿ ಬೇಕು ಅಂತ. ಅವರಪ್ಪ ಇಲ್ಲ ಅಂತಂದರು, ಅವ್ನು ಅಳ್ತಾ ಇದ್ದ ಮತ್ತು ತಂದಿದ್ದರು. ಹಾಗೆ ನಮ್ಮ ಹುಡುಗ ಗುಜರಾತಿಂದ ಬಂದಿದ್ದ, ಎಜುಕೇಷನ್ ಪರ್ಪಸ್ ಹೋಗಿ ಹಬ್ಬಕ್ಕೆ ಅಂತ ಬಂದಿದ್ದ. ನಮ್ಮ ಹುಡುಗರಿಗೆಲ್ಲ ಫುಲ್ ಖುಷಿ. ಅವನು ಇವ್ರಿಗೋಸ್ಕರ ಚಾಕ್ಲೇಟ್ಸ್ ಎಲ್ಲ ತಂದಿದ್ರು ನೋಡಿ, ಎಲ್ಲ ಡ್ಯಾನ್ಸ್ ಮಾಡ್ತಾರೆ. ಚಾಕ್ಲೇಟ್ಸ್ ಅಂದರೆ ಎಲ್ರಿಗೂ ಇಷ್ಟ ಅಲ್ವಾ, ವೆಯ್ಟ್ ಮಾಡ್ತಾವ್ರೆ ಓಪನ್ ಮಾಡೋಕ್ಕೆ.
ಇಲ್ಲ ಇಲ್ಲ.
ಓಪನ್ ಮಾಡಕ್ಕೆ ನೋಡಿ ಅವಾಗ ಎಲ್ಲ ಕರೆಕ್ಟಾಗಿದೆ.
ಈಗ ಆಗ ಹಾಂ ಎಲ್ಲರ
ಎಲ್ಲ
ಏ ನಾಳೆ ತಿನ್ಬೇಕು. ಸ್ವೀಟ್ ಬಾಕ್ಸ್ ತಗೊಂಬರೋಣ ದೊಡ್ಡದು ಅನ್ಕೊಂಡಿದ್ದು, ಸ್ವೀಟ್ ತಿನ್ನಲ್ಲ ಅಂತ ಹೇಳ್ಬಿಟ್ಟು ಹ್ಞೂ ಕಜ್ಜಾಯಗಳೆಲ್ಲ ಮಾಡ್ತಾವ್ರಂತೆ.
ಅಯ್ಯ ಸ್ವೀಟ್ ಏನ್ ಬಿಡು ಸುಮ್ಮನೆ.
ಅವನು ಯಾರು ಅದು? ಆ ಹ್ಞೂ ಇವಾಗ ಹುಡುಗರು ಬತ್ತ ಇಲ್ಲ ಇಲ್ಲ ಇರ್ತಾನ.
ಮಲಗಿಸ್ಬಿಟ್ಟು.
ಅವನು ಬಂದಿರೋ ಖುಷಿಗೆ ನಮ್ಮ ಬೇರೆ ಹುಡುಗರೆಲ್ಲ ನಮ್ಮ ಮನೇಲೇ ಇದ್ದರು, ಅವ್ನು ನೋಡೋಕ್ಕೋಸ್ಕರ ಬಂದಿದ್ದರು. ಹಾಗೆ ಅವನು ಬಂದು ಎಲ್ಲರ ಮನೆಯಲ್ಲೂ ಹೋಗಿ ಮಾತಾಡ್ಸೋಣ ಅಂತ ಒಂದು ವಿಸಿಟ್ ಆಗ್ತಾಯಿದ್ದ. ನಾನು ಎಲ್ಲ ವರ್ಷ ಹಾಕ್ಕೊತಾನೆ ಇರಲಿಲ್ಲ, ಈ ಸರಿ ಸ್ವಲ್ಪ ಫ್ರೀ ಆಗಿದ್ದೆ ಅಂದ್ಬಿಟ್ಟು ಮೆಹಂದಿ ಹಾಕ್ಕೊಂಡ್ವಿ ನಾನು ನಮ್ಮ ಅಕ್ಕ ಮಗಳು. ಅದನ್ನೇ ನೋಡ್ತಾಯಿದ್ದೀವಿ. ಬಟ್ ನನ್ನ ಮಗ ಅವನು ಸ್ವಲ್ಪ ತ್ರೀ ಮಂತ್ಸ್ ಗ್ಯಾಪ್ ಇತ್ತು ಅವ್ನು ಬರೋದಕ್ಕೆ. ಅವನ ಹತ್ರ ಹೋಗಲ್ಲ, ಮರ್ತಿರ್ತಾನೆ ಅಂದ್ಕೊಂಡೆ. ಬಟ್ ಅವ್ನು ಬಂದ ತಕ್ಷಣ ಅವ್ನು ಬಿಡ್ತಾನೇ ಇಲ್ಲ, ಅಣ್ಣ ಅಣ್ಣ ಅಂತ ಅವನ ಜೊತೆಲೇ ಇದ್ದ. ನಾನು ಮರ್ತೋಗಿರ್ತಾರೆ ಅಂದ್ಕೊಂಡೆ, ಅಂದರೆ ವಿಡಿಯೋ ಕಾಲಲ್ಲಿ ನೋಡೋನು ಅವನ್ನ, ಬಟ್ ನೆನಪಿರುತ್ತೋ ಇಲ್ಲ ಅಂತ ಅಂದ್ಕೊಂಡಿದ್ದೆ. ಬಂದ ತಕ್ಷಣ ಓಡೋಗ್ಬಿಟ್ಟ ಅವನ ಹತ್ರ.
ಏಯ್ ಇಲ್ಲಿ ಬೈಲ.
ಅದು ಲೈನ್ ಹಂಗೆ.
ಹಾಗೆ ಮಾರ್ನಿಂಗು ಸಿಂಪಲ್ಲಾಗಿ ಸ್ವೀಟ್ಸು, ಯಾಕಂದರೆ ಕಜ್ಜಾಯ ಆಲ್ರೆಡಿ ಇತ್ತು, ಯಾರು ಸ್ವೀಟ್ಸನ್ನ ಅಂತ ಸ್ವೀಟು, ಚಿತ್ರಾನ್ನ, ವಡೆ ಸಿಂಪಲ್ಲಾಗಿ ಮಾಡಿ ದೇವ್ರ ಪೂಜೆ ಎಲ್ಲ ರೆಡಿ ಮಾಡ್ಕೊತಾಯಿದ್ದೆ. ಹಾಗೆ ಗಾಡಿ ಪೂಜೆಗಳಿಗೂ. ಇದು ನಾವು ನೋಮೋ ದಾರ, ದೀಪಾವಳಿ ಇರೋರ್ಗೆ ಮಾತ್ರ ಅದು ಬರುತ್ತೆ. ಹಾಗೆ ನಿಮ್ಮೆಲ್ರಿಗೂ ಹ್ಯಾಪಿ ದೀಪಾವಳಿ. ಈಗ ಮಧ್ಯಾಹ್ನ ಆಗಿದೆ, ದೇವಸ್ಥಾನ ಹತ್ರ ಹೋಗಬೇಕು. ಅಂದರೆ ಊರವರೆಲ್ಲ ಒಟ್ಟಿಗೆ ಹೋಗೋದು ದೇವಸ್ಥಾನ ಹತ್ರ ನೋಮಕ್ಕೆ. ಹಾಗಾಗಿ ಮಧ್ಯಾಹ್ನ ಬರೋದು ಐನೂರು ಅಂದ್ಬಿಟ್ಟು ಇವಾಗ ರೆಡಿ ಆಗ್ತಾಯಿದ್ವಿ. ಮನೆಯದೆಲ್ಲ ಪೂಜೆ ಎಲ್ಲ ಮುಗಿಸಿ ನನ್ನ ಮಗ ಅವಾಗ ತಾನೇ ಎದ್ದು ಬಂದು ಅಳ್ತಾ ಇದ್ದ. ಹಾಗಾಗಿ ಸ್ವಲ್ಪ ಸಮಾಧಾನ ಮಾಡಿ ನಾವು ರೆಡಿಯಾಗಿ ಹೋಗಬೇಕು ದೇವಸ್ಥಾನ ಹತ್ರ. ಹುಡುಗಿರಿಗೆ ಮೇಕಪ್ ಅಂದರೆ ಇಷ್ಟ ಅಲ್ಲ ನೋಡಿ, ಆವಾಗ ಅವಳು ಸ್ಯಾರಿ ಹಾಕ್ಕೊಂಡು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ. ಪ್ರತಿಯೊಬ್ಬರು ಹಬ್ಬ ಅಂದರೆ ರೆಡಿ ಆಗೋದೇ ಅಲ್ವಾ ಲೇಡೀಸು. ನನ್ನ ಮಗ ಯಾವಾಗ ಆಟ ಆಡೋಕೆ ಹೋಗ್ತಿದ್ದೆ, ಯಾರಿದು ಅಂತ ನೋಡ್ತಾವನೆ.
ನಿಮ್ಮ ಅಮ್ಮಂದ ಬ್ಲೌಸ್ ಹಾಕೈತೆ ನಿನ್ನ ನಿಮ್ಮ ಅಮ್ಮನ.
ಫೈನಲಿ ರೆಡಿಯಾಗಿ ಈಗ ದೇವಸ್ಥಾನಕ್ಕೆ ಹೋಗೋಕ್ಕೆ ಐನೂರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ, ಅವ್ರು ಬಂದಮೇಲೆ ಹೋಗೋಣ ಅಂತ.
ಏನು?
ಏ ಚಾಕು ಇಸ್ಕೊಳ್ಳಿ.
ಅಪ್ಪ ಯಾಕಂತ ಉದ್ದಿದ್ದ ಮಕ್ಳಿಗೆ
ಹೆಂಗ್ ಕುಯ್ಯಿದು ಬೋಬು? ಏ ಬೋಬು ಹೆಂಗ್ ಕುಯ್ದಿದ್ದು ಕುಯ್ದಿದ್ದು ಬೋಬು ಹೆಂಗ್ ಕುಯ್ದಿದ್ದು? ಹಾಂ ಸಾಕು, ನಿಂತ್ಕೋ. ಅಕ್ಕನ ಕೈ ಹಿಡ್ಕ, ಅಕ್ಕನ ಕೈ ಹಿಡ್ಕ, ತಾನ್ವಿ ಕೈ ಹಿಡ್ಕ.
ಅಲ್ಲಿಂದ
ಹಾಂ ಇಲ್ಲಿ ನೋಡು.
ಹಾ, ಅಮ್ಮನ್ ಕೈಲಿ.
ನಿಮ್ಮ ಮಾಮ ಯಾವಾಗ ಕೇಳ್ತಾನೆ?
ಹಾ, ಸಾಕಲ್ಲ ಇನ್ನು ತಿರುಗು.
ಏ ಇಲ್ಲಿ ಇಲ್ಲಿ ಅದ್ದಿ ಇಲ್ಲಿ ಪಾಮಿ, ಹಂಗೆ ಇರು ಹಂಗೆ ಇರು.
ಏ.
ಇಲ್ಲಿ ಇಲ್ಲಿ.
ನನ್ನ ಮಗನ ಫೋಟೋ ನಿಂತ್ಕೊಳ್ಳೋದೇ ಇಲ್ಲ, ಅತ್ತ ಇತ್ತ ಓಡಾಡ್ತಾನೆ ಇರಬೇಕು, ಒಂದು ಫೋಟೋಸ್ ಹಿಡಿಯೋಕ್ಕೆ ಆಗಲ್ಲ. ಫೈನಲಿ ಅವ್ರ ಅಣ್ಣ ಹತ್ರ ಹೋಗಿ ಕುತ್ಕೊಬಿಟ್ಟ. ಅವ್ನು ಬಂದಾಗಿಂದ ಅವನ್ನ ಬಿಡ್ತಾನೇ ಇಲ್ಲ, ನಮ್ಮನ್ನೇ ಬಿಟ್ಬಿಟ್ಟಿದ್ದಾನೆ. ಆ್ಯಂಡ್ ಈಗ ದೇವಸ್ಥಾನ ಹತ್ರ ಹೋಗ್ತಾಯಿದ್ವಿ. ಹಬ್ಬದ ದಿವಸ ಅಂತೂ ಫುಲ್ಲು ಮಳೆ ನೋಡಿ. ನಮ್ಮಮ್ಮ ಎಲ್ಲ ಹೋಗ್ತಾ ಇದ್ದಾರೆ. ಬೇ ಎಲ್ಲ ವರ್ಷ ಬೇರೆ ಸೈಡಸ್ ಹೋಗ್ತಾಯಿದ್ವಿ. ಸರಿ ಮಳೆ ಬರ್ತಾಯಿದ್ದಕ್ಕೆ ಆ ರೋಡಲ್ಲಿ ಹೋಗೋಕ್ಕಾಗ್ದಿರ ಈ ರೋಡಲ್ಲಿ ಹೋಗ್ತಾಯಿದ್ವಿ. ಬಟ್ ಇಲ್ಲಂತೂ ತುಂಬ ಮುಳ್ಳುಗಳು. ನಾನು ಮುಳ್ಳಿನ ಗಿಡ ಅಂದ್ಕೊಂಡೆ, ದಾಳಿಂಬೆ ತೋಟ ಏನಿದೆ ಅಲ್ವಾ ಅದ್ರದ್ದು ಮುಳ್ಳು ತೋಟ ನೋಡಿ ಮರ ಆದಂಗೆ ಆಗೋಗ್ಬಿಟ್ಟಿದೆ ದಾಳಿಂಬೆ ಗಿಡ ಎಲ್ಲನೂ. ಇವಾಗ ಹೋಗಿ ದೇವಸ್ಥಾನ ಹತ್ರ ನಮ್ಮ ದಾರ ಏನಿದೆ ಅದು ನಮ್ಸ್ಕೊಂಡು ಪೂಜೆ ಮಾಡಿಕೊಂಡು ಮನೆಗೆ ಬಂದು ಆ ದಾರ ನಾವು ಕಟ್ಕೊಂಡ್ರೆ ಮುಗೀತು ಅಂತ.
ಆ್ಯಂಡ್ ನಾವು ದೇವಸ್ಥಾನಕ್ಕೆ ಹೋಗಿ ಬರುವಷ್ಟರಲ್ಲಿ ಒನ್ ಅವರ್ ಆಗಿತ್ತು. ಅಂದರೆ ಇನ್ನೂ ತುಂಬ ಲೇಟಾಗುತ್ತೆ, ಕತೆ ಎಲ್ಲ ಹೇಳ್ತಾರೆ ದೇವಸ್ಥಾನದಲ್ಲಿ. ಬಟ್ ಈ ಸರಿ ಬೇಗ ಅವ್ರಿಗೂ ಜಾಸ್ತಿ ಇರುತ್ತಲ್ಲ ಅಲ್ಲಿ ಇಲ್ಲಿ ಹೋಗೋದು ಐನೂರಿಗೆ ಬೇರೆ ಕಡೆ ಎಲ್ಲ, ಹಾಗಾಗಿ ಬೇಗ ಬಂದ್ವಿ ಈ ಸರಿ. ನಾವು ಬರೋ ಅಷ್ಟರಲ್ಲಿ ಗಾಡಿಗೆಲ್ಲ ಅವರೇ ರೆಡಿ ಮಾಡಿ ಇಟ್ಟಿದ್ದರು ಪೂಜೆ ಸಾಮಾನು. ಗಾಡಿ ಎಲ್ಲ ತೊಳೆದು ಅರಿಶಿನ ಕುಂಕುಮ ಎಲ್ಲ ಇಟ್ಟಿದ್ರು, ನಾವೇನು ಮಾಡಿಲ್ಲ. ಈಗ ದೇವಸ್ಥಾನದಲ್ಲಿ ಏನು ಪೂಜೆ ಮಾಡಿರ್ತೀವಲ್ಲ ದಾರ ತೊಗೊಂಡೋಗಿ ಆ ದಾರ ತೊಗೊಂಡು ಬಂದು ಮನೆಗೆ ಫ್ಯಾಮಿಲಿ ಎಷ್ಟು ಜನ ಇರ್ತಾರೆ ಅಷ್ಟು ಜನ ಕಟ್ಕೊಬೇಕು.
ಇನ್ಯಾಕೆ ಮಸ್ತ್ ಹಾಕಿರೋದು ದೇವ್ರ?
ಈಗ ಹಬ್ಬ ಯಾರಿಗಿರೋಲ್ಲ ಅವ್ರು ಕಟ್ಟಿದ್ರು ಸಹ ಅವ್ರು ನೆಕ್ಸ್ಟ್ ವರ್ಷದಿಂದ ಹಬ್ಬ ಮಾಡ್ಬೋದು. ಬಟ್ ನಮ್ಮ ಅಕ್ಕ ಮಗಳು ಕಟ್ಟು ಅಂತಿದ್ಲು, ಬಟ್ ಆ ಥರ ಕಟ್ಟಿದ್ರೆ ಅವ್ರು ಹಬ್ಬ ಮಾಡಬೇಕು. ಹಾಗಾಗಿ ಪಾಪ ಮಕ್ಳಿಗೆ ಆಸೆ ಅಲ್ವ ಕಟ್ಕೊಬೇಕು ಅಂತ ನಾನು ಏನೋ ಒಂದು ಹೇಳಿ ಸುಮ್ಮನೆ ಹಾಕಿಸ್ದೆ.
ಆಯ್ತದ ಎರಡು ವರ್ಷದ, ಮೂರು ವರ್ಷದ, ಮೂರು ಎರಡು ಎರಡ.
ಕೈ ಇಕ್ಕು, ಕಟ್ಟೋಣ ಬಾ.
ನನ್ನ ಮಗ ಹುಟ್ದಾಗಿಂದ ಇದು ಅವನಿಗೆ ಎರಡನೇ ದೀಪಾವಳಿ ಅಂತ ನಮ್ಮಮ್ಮ ಹೇಳ್ತಾ ಇದ್ದಾರೆ. ಬಟ್ ಅವ್ನಿಗೆ ಅವಾಗ ಏನು ಗೊತ್ತಾಗ್ತಾ ಇರಲಿಲ್ಲ, ಮಲಗಿದ್ದಾಗೆ ಮಲಗಿದ್ದ. ಇವಾಗ ದೀಪ ಪಟಾಕಿ ಎಲ್ಲ ನೋಡಿ ಏನು ಅನ್ಸುತ್ತೋ ನೋಡಬೇಕು.
ಬರ್ತಾ ಇಲ್ಲ ನಾವು ಮಾಡ್ತಾ
ಇನ್ನ ಹಿಂದಕ್ಕೆ ಹೋಗು.
ಕಟ್ಟೋದು ಎಲ್ಲ.
ಬರ್ತಾ ಐತೆ.
ಹಂಗೆ ಇರ್ಬೇಕು.
ಹಾಂ, ಏ ನೀನು ಯಾಕ ಮಾಸ್ಕ್ ಹಾಕೊಂಡಿದ್ಯಾ ಸತ್ಯ?
ಹಂಗೇನ
ಅದ್ದಿ ಒಂದು ಬಟನ್ ಕಿತ್ತಾಕೊಂಡಿದ್ದಾನೆ.
ಅಂದ್ರೆ ಆ ಹುಡ್ಗಿರ್ದಾಗ.
ಆವತ್ತು ಮಳೆ ಬೇರೆ ಬರ್ತಾಯಿತ್ತು, ಹಾಗೆ ಎಲ್ಲ ತೊಳೆದು ನೀಟಾಗಿ ಅರ್ಶಿನ ಕುಂಕುಮ ಬರೋ ಅಷ್ಟರಲ್ಲಿ ರೆಡಿ ಮಾಡಿದರು. ಸೊ ಮಳೆ ಅಂದರೆ ಸ್ಟಾಪಾಗಿ ಮತ್ತೆ ಬರೋದು ಹಂಗಾಗ್ತಾಯಿತ್ತು. ಸೊ ಹಾಗಾಗಿ ಮಳೆ ನಿಂತಾಗ ನಿಂತಾಗ ಬೇಗ ಮಾಡಿಬಿಡೋಣ ಅಂದ್ಬಿಟ್ಟು ಒಂದು ಸಂಜೆ ಒಂದು ಫೋರ್ ಓ ಕ್ಲಾಕ್ ಹಂಗಾಗಿತ್ತು. ಪೂಜೆನೂ ಮುಗಿಸ್ಬಿಟ್ವಿ. ಹುಡುಗರು ನೋಡಿ ಕಾಯ್ತಾ ಇದ್ದಾರೆ ಕಾಸಿಗೋಸ್ಕರ.
తూర్పుకే ఇటు ముక్కో దేవునికే.
ಆರಾಯ್ತಾ?
ಅಲ್ಲಿ ಬಿಡುಗ ಏ ತೆಗಿರ್ ಬ್ಯಾಗ್ ಅವ್ರು ಕೊಡೋಣ ಸ್ವೀಟು.
ಇದು ಕಡೆ ಬರ.
ಹಾಂ.
ಸ್ಟಾರ್ಟ್. ಅಯ್ಯೋ
ಎತ್ಕೊಳ್ಳ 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 ಸತ್ಯ.
ಈಗ ಅವ್ರು ಕೊಡೋಗ ತಲೆ ಸ್ವೀಟ್ ಕೊಡೋಗ.
ಈ ಸರಿ ನನ್ನ ಮಗಂಗೆ ಕಾಸು ಸಿಕ್ಕಿದೆ ಸುಮ್ಮನೆ ಇದ್ದಾನೆ. ಪ್ರತಿ ವರ್ಷ ಅವ್ನಿಗೆ ಎತ್ಕೊಳಕ್ಕೆ ಆಗ್ತಾಯಿರಲಿಲ್ಲ, ಚಿಕ್ಕವನಲ್ಲ ಅಳೋನು, ಕಾಸು ಸಿಕ್ಕಿಲ್ಲ ಅಂತ ಈ ಸರಿ ಖುಷಿಯಾಗವನೆ. ಹಾಗೆ ಪೂಜೆ ಎಲ್ಲ ಆಯಿತು. ಬಂದಿರೋರಿಗೆಲ್ಲ ಸ್ವೀಟ್ಸ್ ಎಲ್ಲ ಕೊಟ್ಬಿಡೋಣ ಮನೆ ಮುಂದೆ ಇರೋರಿಗೆಲ್ಲ ಅಂದ್ಬಿಟ್ಟು ನಾನು ಸ್ವೀಟ್ಸ್ ಕೊಡೋಕ್ಕೆ ಹೋದೆ.
ಕೂತ್ರು
ಏನ?
ಕೊಡಗುಷ ನಮ್ಗೆ ಏನು ಬಿಡೋಣ ತಗೋ.
ನಿಂಬೆಹಣ್ಣು ಹಾಕಿಲ್ಲಲ್ಲ ಸೈಕಲ್ಗೆ.
ಪಂಚರ್ ಆಗತ್ತೆ ಸೈಕಲ್ ಫಸ್ಟ್.
ತಗೋತಾನು.
దుమ్కే వెళ్ళిపోతాయి అవి చక్రాలు.
ಏ ತಗೊಳ.
ಎಲ್ಲ ವರ್ಷ ಪೂಜೆ ಆದಮೇಲೆ ಒಂದು ರೌಂಡ್ ವೆಹಿಕಲ್ ತೊಗೊಂಡು ದೇವಸ್ಥಾನ ಹತ್ರ ಹೋಗ್ತಾಯಿದ್ವಿ. ಈ ಸರಿ ಮಳೆ ಬರ್ತಾ ಇರೋದ್ರಿಂದ ಸುಮ್ಮನೆ ಅಲ್ಲೇ ಮೂವ್ ಮಾಡಿ ಬಿಟ್ಬಿಟ್ವಿ. ಹೀಗೆ ಸಂಜೆ ಆಯಿತು. ನಮ್ಮ ಮಕ್ಳು ನೋಡಿ, ನನ್ನ ಮಗ ಅಂತಿದ್ದು ಫಸ್ಟು ದೀಪಾವಳಿ, ಅವ್ನಿಗೆ ಈ ಥರ ಎಲ್ಲ ನೋಡಿ ಖುಷಿಯಾಗೋಗ್ಬಿಟ್ಟಿತ್ತು ಫುಲ್ಲು. ಅವ್ನ ಬುದ್ಧಿ ಸ್ವಲ್ಪ ಬುದ್ಧಿ ಬಂದಾಗಿಂದ ಫಸ್ಟ್ ದೀಪಾವಳಿ ಅವನಿಗೆ. ಬಟ್ ಧೈರ್ಯ ಜಾಸ್ತಿ, ನಾವು ಬೇಡ ಬೇಡ ಅಂದರೂ ಅವನೇ ಕೇಳಿ ಇಸ್ಕೊಂಡು ಎಲ್ಲ ಅಂಟಿಸ್ತಾ ಇದ್ದ.
ಅದ್ವಿಕ ಏನದ?
ಕೊಡ್ರಿ ಕೊಡ್ರಿ, ಏ ಕೊಡ್ರಿ ಒಂದ್ಸಲ. ನೋಡಿ ಇಲ್ಲ ಅದ್ದಿ, ಅದ್ದಿ ಇಲ್ಲಿ, ಅದ್ದಿ ಇಲ್ಲಿ, ಓಯ್ ಅದ್ದಿ, ಹೂವಿನ ಕಂಡ ಇಕ್ರಿ.
ಆಮೇಲೆ ಇಕ್ಕ ರಾಕೆಟ್ಗಳು ಅಲ್ಲೇ ಇಕ್ಬಿಡೋದು, ಆಮೇಲೆ ಇಕ್ಕ ನಾವು ಹೂವಿನ ಕಂಡ ಒಂದ್ ಇಕ್ಕಿದ್ವಿ, ಇನ್ನ ಎಲ್ಲ ಇದ ಹುಡುಕ್ಬೇಕು ಅದ್ರಲ್ಲಿ.
ಹ್ಮ್ ಅಲ್ಲಿ ನೋಡೋಣ ಹೆಂಗ.
ಇಲ್ಲ ಇಲ್ಲ, ಅಪ್ಪ ಹೋಗುತ್ತೆ, ಅಪ್ಪ ಹೋಗುತ್ತೆ ಇನ್ನ. ಬಿಸಾಕನ.
ಅಗಳ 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 ಅಗಳ.
ಇಗಳ ಇಗಳ.
ಚಿಕ್ಕ ಕೈ ಹಬ್ಬ ಆತದೆ. ಹ್ಮ್
ಅಯ್ಯೋ ಬಾಬಾ, ಇಟ್ಟಾನೆ.
ಅಳ್ತಾನ್.
ದೀಪಾವಳಿಗೆ ಮೇಯ್ನ್ ದೀಪಗಳೇ. ವರ್ಷ ವರ್ಷ ಇನ್ನೂ ಜಾಸ್ತಿ ದೀಪಗಳು ಅಂಟಿಸ್ತಾಯಿದ್ವಿ, ತುಂಬ ಚೆನ್ನಾಗಿ ಕಾಣಿಸೋದು. ಬಟ್ ಈ ಸರಿ ಮಳೆ ಗಾಳಿ ಜಾಸ್ತಿ, ಎಷ್ಟು ಅಂಟಿಸಿದ್ರು ಹಾರಿ ಹಾರಿ ಹೋಗ್ತಾಯಿತ್ತು. ಹಾಗಾಗಿ ಸುಮ್ಮನೆ ಆಗೋದೆ, ಜಾಸ್ತಿ ಅಂಟ್ಸೋಕೆ ಹೋಗಿಲ್ಲ. ಆ್ಯಂಡ್ ಇದು ಶಾರ್ಟ್ಸು, ಪಟಾಕಿ ಶಾರ್ಟ್ಸ್ಗಳನ್ನೆಲ್ಲ ವಿಡಿಯೋ ಮಾಡಿ ನಮ್ಮ ಮಕ್ಳು ಹಿಡ್ಕೊಂಡಿರೋದು. ಹಾಗೆ ನಾವು ಸುಮ್ಮನೆ ಮನೆ ಮನೆಯಲ್ಲೇ ಸುಸುರು ಬತ್ತಿ ಅಂತ ಸಣ್ಣ ಪುಟ್ಟ ಅಂಟಿಸ್ಕೊಂಡು, ನನ್ನ ಮಗ ಅಳ್ತಾ ಇದ್ದ, ಅವ್ನಿಗೆ ಅಂಟಿಸ್ಕೊಟ್ಟು ಅಂಟಿಸ್ಕೊಟ್ಟು ಹಾಗೆ ನಾನು ಅಂಟಿಸ್ತಾಯಿದ್ದೆ. ಅವನಿಗಂತೂ ಫುಲ್ಲು ಖುಷಿ, ನನಗೆ ಕೊಡಿ ನನಗೆ ಕೊಡು ಅಂತ. ಬಟ್ ಅವ್ನು ನಮ್ಮ ಕೈಗೆ ಮತ್ತೆ ವಾಪಸ್ ಕೊಡೋದೇ ಇಲ್ಲ. ಅದು ಫುಲ್ ಖಾಲಿ ಆದಮೇಲೆ ಬೆಂಕಿ ಅಂದರೂ ಕೊಡಲ್ಲ ಅವನು.
ಅಪ್ಪ ಹೇಳ್ತಾನೆ.
ಫೈನಲಿ ನಮ್ಮನೆ ದೀಪಾವಳಿ ಹೀಗಿತ್ತು. ಸೊ ಫ್ಯಾಮಿಲಿ ಜೊತೆ ಎಲ್ಲ, ಮಕ್ಕಳ ಜೊತೆ ಎಲ್ಲ ಟೈಮ್ ಸ್ಪೆಂಡ್ ಮಾಡಿ, ಈ ಥರ ಪಟಾಕಿ ಅಂಟಿಸಿ, ದೀಪ ಅಂಟಿಸಿ ತುಂಬ ಚೆನ್ನಾಗಿತ್ತು. ನಿಮ್ಮ ಮನೆ ದೀಪಾವಳಿ ಎಲ್ಲ ಹೇಗಿತ್ತು ನನಗೆ ಕಮೆಂಟಲ್ಲಿ ಮೆನ್ಷನ್ ಮಾಡಿ. ಆ್ಯಂಡ್ ಯಾರೆಲ್ಲ ನನ್ನ ವೀಡಿಯೋ ಮಾಡಿ ನೋಡ್ತಾ ಇದ್ದೀರಾ, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಹಬ್ಬ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ದಿವಸ ಪಾಪು ಸ್ವಲ್ಪ ಕೋಲ್ಡ್ ಆಗಿತ್ತು ಅಂತ ಹಾಸ್ಪಿಟ್ಲಿಗೆ ಹೋದ್ವಿ. ಹಾಗೆ ಅಮ್ಮನ ಡ್ರಾಪ್ ಮಾಡಿ ಬಸ್ ಸ್ಟಾಪಲ್ಲಿ ಫುಲ್ಲು ಮಳೆ, ನಾವು ಅಮ್ಮನ್ನೆಲ್ಲ ಬಿಟ್ಟು ವಾಪಸ್ ಬಂದ್ವಿ. ಫುಲ್ಲು ರೋಡ್ ಫುಲ್ಲು ಮಳೆ. ಅದೇನೋ ದೀಪಾವಳಿ ಹಬ್ಬದಿಂದ ನಾನ್ ಸ್ಟಾಪ್ ಮಳೆ ಬೀಳ್ತಾನೇ ಇದೆ. ಸೊ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, thank you so much for watching.